ಈ ಒಂದು ಮದುವೆ ಸಮಾರಂಭಕ್ಕೆ ಕೊಟ್ಟೂರೇಶ್ವರ ಪೂಜ್ಯ ಶ್ರೀ ಷಡಕ್ಷರ ಬ್ರಹ್ಮ ಕೊಟ್ಟೂರೇಶ್ವರ ಶಿವಾಚಾರ್ಯರು, ಎಲೇರಿ ಮಠದ ಪರಮ ಪೂಜ್ಯರು, ಜೊತೆಗೆ ಶಹಾಪುರದ ಜ್ಯೋತಿರ್ಲಿಂಗೇಶ್ವರ ಮಠದ ಪರಮ ಪೂಜ್ಯರು ವೇದಿಕೆಗೆ ಆಗಮಿಸಿ ನೂತನ ವಧುವರರಿಗೆ ಶುಭ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ವೇದಿಕೆ ಮುಖಾಂತರ ಭಕ್ತಿಯ ಸ್ವಾಗತವನ್ನು ಕೋರೋದ್ರ ಜೊತೆ ಮಾಡಬೇಕಾಗಿ ವಿನಂತಿ. ದಯವಿಟ್ಟು ಮುಂಭಾಗದಲ್ಲಿ ನಿಂತ್ಕೋಬೇಡ್ರಿ ಬಂಧು ಬಾಂಧವರು. ಇದು ತಮ್ಮ ಮದುವೆ, ತಮ್ಮ ಕುಟುಂಬದ ಮದುವೆ. ದಯವಿಟ್ಟು ಆಸನದ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂತ್ಕೊಂಡು ಮದುವೆಯ ನೋಟವನ್ನು ಕಣ್ತುಂಬಿಸ್ಕೋಬೇಕಾಗಿ ವಿನಂತಿ. ಸರ್ಕ ಸಾಲಲ್ಲಿ ಸಾವಿರಾರು ಸಂಖ್ಯೆಯನ್ನು ಹೊಂದಿರುವಂತಹ ಬಹುದೊಡ್ಡ ಪರಿವಾರ ವ್ಯಕ್ತಿಗಳು ಹಿರಿಯರು ಇರುವುದರಿಂದ ದಯವಿಟ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಮದುವೆ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ವಿಶ್ವನಾಥ್ ರೆಡ್ಡಿ ದರ್ಶನಾಪುರ್ ಅವರು ಮದುವೆ ಸಮಾರಂಭದಲ್ಲಿ ಭಾಗವಹಿಸುವುದರ ಮುಖಾಂತರ ನೂತನ ವಧುವರರಿಗೆ ಶುಭ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.